ಸ್ನೇಹಿತರೆ, 7 ಹಂತಗಳಲ್ಲಿ ನಡೀತಾ ಇರುವಂತಹ ನಮ್ಮ ದೇಶದ ಮತದಾನಕ್ಕೆ ಮತ್ತು ನಮ್ಮ ರಾಜ್ಯದಲ್ಲಿ 2 ಹಂತಗಳಲ್ಲಿ ಮತದಾನ ನಡೀತಾ ಇರೋದಕ್ಕೆ ಈಗಾಗಲೇ ಭರದಿಂದ ಸಿದ್ಧತೆಗಳು ನಡೆಯೋದಕ್ಕಿಂತ ಹೆಚ್ಚಾಗಿ ಮಾನಸಿಕ ತಯಾರಿ ಆಗಬೇಕಾಗಿದೆ. ಅವರು ಗೊಂದಲದಿಂದ ಹೊರಗೆ ಬರಬೇಕಾಗಿದೆ. ಸ್ಟಾರ್ ವಾರ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಗೊಂದಲ ಅನ್ನೋದಕ್ಕಿಂತ ಹೆಚ್ಚಾಗಿ ಕುತೂಹಲ ಕೂಡ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಯಾವುದೇ ಸ್ಟ್ರಾಟಜಿಸ್ಗಳಿಗೆ ಒಳಗಾಗದೆ ಸೂಕ್ತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ಮತದಾರರಿಗೆ ಅನುಕೂಲ ಆಗ್ಲಿ ಅನ್ನುವ ಆಶಯದೊಂದಿಗೆ ಇವತ್ತಿನ ಚರ್ಚಾ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ಈಗ ಮೊದಲಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಲೋಕಸಭಾ ಅಖಾಡದಲ್ಲಿ ಈಗಾಗಲೇ ಘಟಾನುಘಟಿಗಳ ಮುಖಾಮುಖಿ ಆಗ್ತಾ ಇದ್ದಾರೆ. ಹಲವು ಅಭ್ಯರ್ಥಿಗಳ ನಡುವೆ ರಾಜಕೀಯ ಜಿದ್ದಾಜಿದ್ದಿ ಕೂಡ ನಡೆಯಲಿದೆ. ಅದರಲ್ಲಿ ಯಾವ ಅನುಮಾನ ಇಲ್ಲ, ಅತಿಶಯೋಕ್ತಿ ಇಲ್ಲ. ಯಾಕಂತ ಹೇಳಿದ್ರೆ ಪ್ರತಿ ಬಾರಿ ಚುನಾವಣೆಯಲ್ಲೂ ಕೂಡ ಈ ಜಿದ್ದಾಜಿದ್ದಿನ ರಣಕಣ, ರಂಗೇರಿದ ಕಾವೇರಿದ ವಾತಾವರಣ ನಿರ್ಮಾಣವಾಗಿರೋದು, ಹೈ ವೋಲ್ಟೇಜ್, ಹೀಗೆ ಎಲ್ಲ ಶಬ್ದ ಪ್ರಯೋಗಗಳನ್ನ ನೀವು ಗಮನಿಸ್ತಾ ಇರ್ತೀವಿ. ಈ ಬಾರಿಯೂ ಕೂಡ ಅದಕ್ಕಿಂತ ಕಮ್ಮಿ ಏನಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಹೈ ವೋಲ್ಟೇಜ್ ಪಡೆದುಕೊಂಡಿದೆ ರಾಜ್ಯದ ವಿವಿಧ ಕ್ಷೇತ್ರಗಳು. ಹಾಗಾದ್ರೆ ಆ ಮಹಾಸಮರ ನಡೆಯೋದು ಯಾವೆಲ್ಲ ಕ್ಷೇತ್ರಗಳಲ್ಲಿ, ಆ ಮಹಾಸಂಗ್ರಾಮ ನಡೆಯೋದು ಯಾರ್ಯಾರ ನಡುವೆ, ಘಟಾನುಘಟಿಗಳ ರಾಜಕೀಯ ಜಿದ್ದಾಜಿದ್ದಿನ ರಿಪೋರ್ಟ್ ನಿಮ್ಮ TV5 ಬಿಚ್ಚಿಡಲಿದೆ ವೀಕ್ಷಕರೇ. ಯಾಕಂತ ಹೇಳಿದ್ರೆ ಲೋಕಸಭಾ ಚುನಾವಣೆ ದಿನಾಂಕ ನಿಗದಿ ಆಗ್ಲಿಕ್ಕಿಂತ ಮುಂಚೆನೆ ಸಾಕಷ್ಟು ಪೈಪೋಟಿಗಿಳಿದಿರುವಂತಹ ಈ ಕ್ಷೇತ್ರ ನಮಗೆ ಬೇಕು ಅನ್ನೋ ಟವಲ್ ಹಾಕುವ ಮೂಲಕ ಈಗಾಗಲೇ ಚುನಾವಣಾ ಕಣ ರಂಗೇರಿದೆ. ಇನ್ನು ದಿನಾಂಕ ನಿಗದಿಯಾದ ಮೇಲಂತೂ ಸಿಕ್ಕಾಪಟ್ಟೆ ಲೆಕ್ಕಾಚಾರ, ರಾಜಕೀಯ ಪೊಲಿಟಿಕಲ್ ಸ್ಟ್ರಾಟಜೀಸ್ಗಳ ಸಂಖ್ಯೆಗೆ ಕಮ್ಮಿ ಏನಿಲ್ಲ ಅನ್ನೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಒಂದನ್ನ ನಾವಿಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು, ಮುಂಚೆ ಇದ್ದಂತಹ ವಾತಾವರಣ ಅಂದ್ರೆ ರಾಜ್ಯ ಸರ್ಕಾರ ಬಹುಮತದಿಂದ ಒಂದು ಪಕ್ಷವನ್ನ ನಮ್ಮ ಜನ ಆಯ್ಕೆ ಮಾಡಿದಾಗ ಆಡಳಿತ ಸರ್ಕಾರದಲ್ಲಿ ಯಾವ ರೀತಿ ವಾತಾವರಣ ಇತ್ತು, ಈಗ ಮೈತ್ರಿ ಸರ್ಕಾರದಿಂದ ಯಾವೆಲ್ಲ ಗೊಂದಲಗಳು ಉಂಟಾಗ್ತಾ ಇದ್ದಾವೆ, ಲೋಕಸಭಾ ಚುನಾವಣೆ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನೋಡ್ಬೇಕಾಗಿದೆ ವೀಕ್ಷಕರೇ. ಹಾಗಾದ್ರೆ ಈ ಜಿದ್ದಾಜಿದ್ದಿನ ಪೈಪೋಟಿ, ಸ್ಪರ್ಧೆ, ಪ್ರತಿಷ್ಠೆ ಯಾರ್ಯಾರ ನಡುವೆ ಇದೆ, ಯಾವೆಲ್ಲ ಕ್ಷೇತ್ರಗಳ ನಡುವೆ ಇದ್ದಾವೆ ಎಲ್ಲವನ್ನು ಕೂಡ ನಿಮ್ ಜೊತೆ ನಾನು ಮಾಹಿತಿಯನ್ನ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ಇವತ್ತಿನ ಚರ್ಚೆಯಲ್ಲಿ ಭಾಗಿಯಾಗ್ತಾ ಇರುವಂತಹ ಗಣ್ಯರ ಜೊತೆ ನಾವು ಮಾತನಾಡೋಣ. ಮೊದಲಿಗೆ welcome ಮಾಡ್ಕೊಳ್ತಾ ಇದ್ದೀನಿ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಆಗಿರುವಂತಹ ರವೀಂದ್ರ ರೇಷ್ಮೆ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, welcome to the show. ಇನ್ನು ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಣೆ ತುಂಬಾ ಆಸಕ್ತಿಯಿಂದ ಮಾಡುವಂತ ನಮ್ಮ ಜೊತೆಗಿರುವಂತಹ ಸಂತೋಷ್ ಶಂಕರ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ, welcome to the show. ಇನ್ನು JDS ವಕ್ತಾರರಾಗಿರುವಂತಹ ಡಾಕ್ಟರ್ ನಾಗೇಂದ್ರ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ. ಎಸ್, ಮೊದಲಿಗೆ ನಾನು ನಾಗೇಂದ್ರ ಅವ್ರು ಮಾತನಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮೈತ್ರಿ ಅನ್ನೋದು ಹೆಸರಿಗೆ ಮಾತ್ರ ಇದೆ, ಆದ್ರೆ ಮೈತ್ರಿ ಏನಿಲ್ಲ ರೀ, ಒಗ್ಗಟ್ಟಿಲ್ಲ, ಬರೀ ಬಿಕ್ಕಟ್ಟೆ ಜಾಸ್ತಿ ಆಗ್ತಾ ಇದೆ ನಮ್ಮಲ್ಲಿ ಅನ್ನೋ ಮಾತು ದೊಡ್ಡದಾಗಿ ಕೇಳಿ ಬರ್ತಾ ಇದೆ. First reaction.
ನಾವು ಹೈಕಮಾಂಡಿಂದ ಹಿಡಿದು ಸರ್ವಸಾಮಾನ್ಯ ಪ್ರಜೆಗಳಿಂದನೂ ಒಪ್ಪಂದ ಮಾಡಿಕೊಂಡು ನಾವು ಮೈತ್ರಿ ಸರ್ಕಾರ ರಚನೆ ಮಾಡಿರೋದು. ಈ ಮೈತ್ರಿ ಸರ್ಕಾರದಲ್ಲಿ ಮೈತ್ರಿಯ ನಡೆಗೆ ಅಭಿವೃದ್ಧಿ ಕಡೆಗೆ ಅಂತ ನಮ್ದೇನು ಒಂದು ಅಜೆಂಡಾ ಇದೆ, ಆ ಸ್ಲೋಗನ್ ಇದೆ.
ಸ್ಲೋಗನ್ ಇದೆ, ಎಸ್,
ಆ ಸ್ಲೋಗನ್ ಪ್ರಕಾರನೇ ಇವತ್ತು ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ ಮತ್ತು ರಾಜ್ಯದಲ್ಲಿ ಅಭಿವೃದ್ಧಿ ಸಹ ಕೆಲಸಗಳು ನಡೀತಾ ಇದ್ದಾವೆ ಮತ್ತು ಜನ ಹತ್ರ ಆಗುವಂಥ ಕೆಲಸಗಳು ನಡೀತಾ ಇದ್ದಾವೆ.
ಜಾಹೀರಾತ್ನಲ್ಲಿದೆ.
ಜಾಹೀರಾತಲ್ಲ, ಜನಕ್ಕೆ ಹತ್ರ ಹೋಗಿ ತಲುಪ್ತಾ ಇದೆ. ನಾವು ಮಾಡಿದಂಥ ಕಾರ್ಯಕ್ರಮಗಳು ಜನಗಳ ಮಧ್ಯೆ ಹೋಗ್ತಾ ಇದ್ದಾವೆ. ಜನಗಳು ಇವತ್ತು ಅದನ್ನ ಪರಿಪೂರ್ಣ ಪಡಿತಾ ಇದ್ದಾರೆ ಇವತ್ತು.
ಓಕೆ,
ಆದ್ರೆ ಎರಡು ಮಾತಿಲ್ಲ, ಇವತ್ತು ಸರ್ಕಾರ ಟೇಕ್ ಆಫ್ ಆಗಿದೆ. ಇವತ್ತು ನೀವು ನೋಡ್ಬೋದು ರಾಜ್ಯದಲ್ಲಿ ಅಭಿವೃದ್ಧಿ ಕಡೆಗೆ ನಮ್ಮ ಸರ್ಕಾರದ ನೀವು ನೋಡ್ತಾ ಇದ್ದೀರಲ್ಲ, ಬರೇ ಈ ಬಿಜೆಪಿಯ ಸರ್ಕಾರ
ಇಷ್ಟು ದಿವಸ ಬೇಕಾಯ್ತಾ ಟೇಕ್ ಆಫ್ ಆಗಕ್ಕೆ? ಅಲ್ಲ, ಟೇಕ್ ಆಫ್ ಆಗಿದೆ ಅಂತ ಹೇಳೋ ದರ್ದೇನಿದೆ, ಅವಶ್ಯಕತೆ ಇದೆಯಾ ಈಗ?
ಇವತ್ತೇ ಅಲ್ಲ. ಹಾಗೆ ನೀವು ಹೇಳ್ತಾ ಇದ್ರಲ್ಲ, ಹಿಂದಿನ ನೀವು ಇದರಲ್ಲಿ ನೋಡ್ಬೇಕಾಯ್ತು. ಹಿಂದಿನ ನಿಮ್ಮ ಮಾಹಿತಿ ಪ್ರಕಾರ ನಿಮ್ಮ ಚಾನಲ್ ತೋರಿಸಿದ್ದೀರಿ, ಇನ್ನ ಟೇಕ್ ಆಫ್ ಆಗಿಲ್ಲ, ಇನ್ನ ಟೇಕ್ ಆಫ್ ಆಗಿಲ್ಲ ಅಂತ.
ಯಾರು ಚಾನಲ್ ಅವ್ರು ಹೇಳ್ತಿದ್ದಾರ, ಪ್ರತಿಪಕ್ಷಗಳು ಹೇಳ್ತಾ ಇದ್ದಾವ?
ಬರೀ ಹೌದು, ಮಾಧ್ಯಮದಲ್ಲಿ ನೋಡಿದ್ವಿ ಇನ್ನ ಟೇಕ್ ಆಫ್ ಆಗಿಲ್ಲ ಸರ್ಕಾರ ಅಂತ ಹೇಳಿದಿರಿ.
ಓಕೆ, ನೀವು ಹಳೆಯ ವಾತಾವರಣವನ್ನ ನೋಡಿ, ಹೌದು ನಮ್ಮ ಮೇಲೆ ಯಾವಾಗ್ಲೂ ಭಾರತೀಯ ಜನತಾ ಪಕ್ಷದವ್ರು ಟೀಕೆ ಮಾಡ್ತಾ ಇದ್ರು, ಇಲ್ಲ ಈಗ ನಾವು ಟೇಕ್ ಆಫ್ ಆಗಿದ್ದೀವಿ ಅಂತ ನೀವು ಅವ್ರಿಗೆ ಸಮರ್ಥನೆ ಕೊಡ್ತಾ ಇದ್ದೀರಿ.
ಸಮರ್ಥನೆ ಎಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿ ಜನಗಳ ಮಧ್ಯೆ ಹೋಗ್ತಾ ಇದೀವಿ. ಇವತ್ತು ಜನನ ಸ್ವೀಕಾರ ಮಾಡ್ತಾ ಇದೀವಿ ಸರ್ಕಾರನ, ರಾಜ್ಯ ಸರ್ಕಾರ.
ಓಕೆ ಓಕೆ, ಆ ಅಭಿವೃದ್ಧಿ ಕೆಲಸಗಳ ಪ್ರತೀಕ ಪ್ರತಿಬಿಂಬ ಎಲ್ಲವನ್ನು ಕೂಡ ನಾವು ನೋಡ್ತೇವೆ. ಅದನ್ನ ಖಂಡಿತವಾಗ್ಲೂ ನಿಮ್ ಜೊತೆ ಮುಂದಿನ ಹಂತದಲ್ಲಿ ಚರ್ಚೆ ಮಾಡ್ತೇನೆ. Thanks for your first reaction Ravindra Reshmi ಅವರೇ. ಸಾಕಷ್ಟು ಚುನಾವಣೆಗಳನ್ನ ನೀವು ಕೂಡ ಗಮನಿಸಿರ್ತೀರಿ. ಪ್ರತಿ ಹಂತದಲ್ಲೂ ಕೂಡ ಸಿಚುವೇಶನ್ಸ್ ಬೇರೆ ಬೇರೆ ಆಗಿರುತ್ತೆ. MLA election ನಲ್ಲಿ ಬೇರೆ ಬೇರೆ ಇಶ್ಯೂಸ್ ಇರುತ್ತೆ, MP election ಅಂದ್ರೆ ಬೇರೆ ಬೇರೆ ಇರುತ್ತೆ. ಆದ್ರೆ ಸದ್ಯದ ರಾಜಕಾರಣವನ್ನ ಗಮನಿಸಿದಾಗ ನಮ್ಮ ರಾಜ್ಯದಲ್ಲಿ ಯಾವ ರೀತಿಯಾದಂತಹ ವಾತಾವರಣ ಇದೆ ಅನ್ನೋದು ತಮ್ಮ ಪ್ರಕಾರ?
ಕರ್ನಾಟಕದಲ್ಲಿ ಪ್ರಮುಖ ಪ್ರತಿಸ್ಪರ್ಧಿಗಳು ಅಂತಂದರೆ ಎರಡು ರಾಷ್ಟ್ರೀಯ ಪಕ್ಷಗಳು ಮತ್ತೊಂದು ರಾಷ್ಟ್ರಾಧ್ಯಕ್ಷರಿರುವಂತಹ ಒಂದು ಪ್ರಾದೇಶಿಕ ಪಕ್ಷ.
ಓಕೆ,
ಸೊ JDS ಮತ್ತು ಕಾಂಗ್ರೆಸ್ ನಡುವೆ ಮೈತ್ರಿ ಇದೆ, BJP ಇವರಿಬ್ಬರಿಗೂ ಸಮಾನ ಪ್ರತಿಸ್ಪರ್ಧಿ. ಆದರೆ ಈ ಮೂರು ಪಕ್ಷಗಳ ರಾಜ್ಯ ನಾಯಕರುಗಳಿದಾರಲ್ಲ, ಅವ್ರು ಯಾರಿಗೂ ರಾಷ್ಟ್ರೀಯ ರಾಜಕಾರಣದ ಒಂದು ಮನಸ್ಥಿತಿನೇ ರೂಢಿಸ್ಕೊಂಡಿಲ್ಲ. ಅವ್ರು ಯಾರೂ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಮತ್ತೆ ಲೋಕಲ್ ಇಶ್ಯೂಸ್ನೇ ಡಿಸ್ಕಸ್ ಮಾಡ್ತಾ ಇರೋದು. ಈಗ ತಾನೇ JDS ಪ್ರತಿನಿಧಿ ನಾವು ಅಭಿವೃದ್ಧಿ ಕಾರ್ಯ ಮಾಡ್ತಾ ಇದ್ದೀವಿ.
ದೊಡ್ಡ ದುರಂತ ಅಂತೀರಿ.
ಚುನಾವಣೆ ನಡಿಬೇಕಾಗಿರೋದು ದೇಶಕ್ಕೆ ಚುನಾವಣೆ, ಲೋಕಸಭೆಗೆ ಚುನಾವಣೆ ನಡೀತಾ ಇದೆ, ರಾಷ್ಟ್ರೀಯ ಸರ್ಕಾರದ ರಚನೆ ಆಗಬೇಕಾಗಿದೆ, ಒಬ್ಬ ಪ್ರಧಾನಮಂತ್ರಿಯನ್ನು ಆಯ್ಕೆ ಮಾಡಬೇಕಾಗಿದೆ.
ಅಬ್ಸಲ್ಯೂಟ್ಲಿ,
ನಮ್ಗೆ ಯಾರಿಗೂ ಸಂಸದೀಯ ರಾಜಕಾರಣವನ್ನು ಯಾರೂ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಕರ್ನಾಟಕದಲ್ಲಿ. ಇವತ್ತಷ್ಟೇ ಅಲ್ಲ, ಹಲವಾರು ದಶಕಗಳಿಂದ ಸ್ವತಃ ಮಾಜಿ ಪ್ರಧಾನಮಂತ್ರಿಯೇ ಆಗಿದ್ರು ಕೂಡ ದೇವೇಗೌಡರ ಮನಸ್ಥಿತಿ, ಅವರ ಯಾವಾಗಲೂ ಮನಸ್ಸು ಬುದ್ಧಿ ಎಲ್ಲವೂ ಕರ್ನಾಟಕದ ಮೇಲೆ ಕೇಂದ್ರೀಕೃತವಾಗಿರುತ್ತೆ.
ಅದರ ಮಹತ್ವನೇ ಗೊತ್ತಾಗ್ತಾ ಇಲ್ಲ.
ಅದು ಕೆಲವು ನಿರ್ದಿಷ್ಟ ಪ್ರದೇಶಗಳಲ್ಲಿ ನಿರ್ದಿಷ್ಟ ವಸ್ತುಗಳ ಬಗ್ಗೆ ಇದು ಬದಲಾಗಬೇಕಾಗಿದೆ. ಈ ಚುನಾವಣೆ ನಾವು ಬಯಸ್ತಿರೋ ಬದಲಾವಣೆ ಅಂತಂದರೆ ಇಲ್ಲಿಂದ ಈ ಸಾರಿ ಆಯ್ಕೆ ಆಗೋ ಕರ್ನಾಟಕ ಸಂಸದರೆಲ್ಲ ನಿಜವಾದ ಅರ್ಥದಲ್ಲಿ ಅವ್ರು ರಾಷ್ಟ್ರ ನಾಯಕರ ಥರ ವರ್ತಿಸಬೇಕು. ಅಂದರೆ ಅವ್ರಿರೋದೆಲ್ಲ ನ್ಯಾಷನಲ್ ಬಾಡಿನಲ್ಲಿ, ಅವ್ರ ಮನಸ್ಸೆಲ್ಲ ಲೋಕಲ್ ಆಗಿದ್ದರೆ ಅದಾಗಲ್ಲ. ಅದೇ ನೋಡಿ, ಇದಕ್ಕೆ ವ್ಯತಿರಿಕ್ತವಾಗಿ ಒಬ್ಬ ಶರದ್ ಪವಾರ್ ಇದ್ದಾರೆ, ಅವರು ಪ್ರಾದೇಶಿಕ ನಾಯಕರು ಹೌದು, ರಾಷ್ಟ್ರೀಯ ನಾಯಕರು ಹೌದು.
ಹಾ,
ಒಬ್ಬ ಮಮತಾ ಬ್ಯಾನರ್ಜಿ ಅವ್ರು ಪ್ರಾದೇಶಿಕ ನಾಯಕನೂ ಹೌದು, ರಾಷ್ಟ್ರೀಯ ನಾಯಕನೂ ಹೌದು.
ಅಂದ್ರೆ ಮುತ್ಸದ್ದಿಯ ಗುಣಗಳು ಆ ರೀತಿ ಇರುತ್ತವೆ ಅಂತ ನೀವು ಹೇಳ್ತಾ ಇದ್ದೀರಿ.
ಅಂದರೆ ರಾಷ್ಟ್ರ ರಾಜಕಾರಣದ ಘಟನಾವಳಿಗಳ ಮೇಲೆ ಪ್ರಭಾವ ಬೀರುವಂತಹ ಒಂದು ಮನಸ್ಥಿತಿ, ಆ ವ್ಯಕ್ತಿತ್ವ ಮತ್ತು ಮನೋಧರ್ಮ, ಅದನ್ನು ನಾವು ನೋಡ್ತಾ ಇಲ್ಲ.
Exactly exactly, yes, true.
ಈಗ ಇದ್ರಲ್ಲ, ಈಗ ಹಾಲಿ ಸಂಸದರು ಇದ್ರಲ್ಲ, ಎಷ್ಟು ಜನ ಲೋಕಸಭೆಯಲ್ಲಿ ಸಕ್ರಿಯರಾಗಿದ್ರು? ರಾಷ್ಟ್ರ ರಾಜಕಾರಣದ ಮೇಲೆ ತಮ್ಮ ಛಾಯೆಯನ್ನು ಮೂಡಿಸಬಲ್ಲಷ್ಟು ಶಕ್ತಿಶಾಲಿ ಬಹುಶಃ ಇಬ್ಬರನ್ನ ಹೆಸರುಬೋದು. ಒಬ್ಬರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮತ್ತೊಬ್ಬರು ದೇವೇಗೌಡರು ಅಂತ. ಆ ದೇವೇಗೌಡರು ಒನ್ಸಿನ ಬಾಯಿ ಅವರು ತಮ್ಮ ತೀರಾ ಕರ್ನಾಟಕಕ್ಕೆ ಅಗತ್ಯವಿರೋ ವಿಷಯಗಳು ಮಾತ್ರ ಮಧ್ಯೆ ಎದ್ದು ಮಾತಾಡ್ತಾ ಇದ್ರು.
ಉಚ್ಚರಿಸ್ತಾರೆ.
ಉಳಿದಂತೆ ಕಾಂಗ್ರೆಸ್ ಸಂಸದೀಯ ಪಕ್ಷ ತೀರಾ ಹೀನಾಯ ಸ್ಥಿತಿಗೆ, 44 ಸದಸ್ಯ ಬಲದ ಒಂದು ಸ್ಥಿತಿಗೆ ಇಳಿದಾಗ ಖರ್ಗೆ ಅವರು ತಮ್ಮ ಅಪಾರವಾದ ರಾಜಕೀಯ ಅನುಭವ, ವಾಕ್ಚಾತುರ್ಯ, ಆಮೇಲೆ ಅವ್ರಿಗೊಂಥರ ಹೋಮ್ ಟರ್ಫ್ ಥರ ಆಗಿದ್ದದು, ಹಿಂದಿ ಉರ್ದುನಲ್ಲಿ ಮಾತಾಡೋದು ಬಹಳ ಸರಾಗವಾಗಿ ನಡೀತಾ ಇತ್ತು.
ರಾಷ್ಟ್ರೀಯ ಪಕ್ಷ,
4.5 ವರ್ಷಗಳ ಕಾಲ ಖರ್ಗೆ ಅವರು ಮಾತ್ರ ಒಬ್ಬ ಅವ್ರಿಗೆ ಪ್ರಶಸ್ತಿ ಕೂಡ ಕೊಟ್ಬಿಟ್ರೆ, ಅತ್ಯುತ್ತಮ ಸಂಸದೀಯ ಪಟು ಪ್ರಶಸ್ತಿ ಕೂಡ ಕೊಟ್ಬಿಟ್ರು.
ಒಳ್ಳೆ ಸಂಸದೀಯ ಪಟು. ಎಸ್, ಹೌದು,
ಅವ್ರು ಒಬ್ಬರನ್ನ ಹೊರತುಪಡಿಸಿದ್ರೆ ಉಳಿದವರು ಕೆಲವರೆಲ್ಲ ಕೇಂದ್ರ ಮಂತ್ರಿಗಳಾಗಿದ್ರು. ಆದರೂ ಕೂಡ ಈ ದಿವಂಗತರಾಗಿರೋ ಅನಂತ್ ಕುಮಾರ್ ಒಬ್ಬರನ್ನ ಹೊರತುಪಡಿಸಿ ಉಳಿದ ಮಂತ್ರಿಗಳು ಅವ್ರು ಇದ್ರೋ ಇಲ್ವೋ, ಅವ್ರು ಯಾವ ಇಲಾಖೆಗೆ ಮಂತ್ರಿಗಳಾಗಿದ್ರು, ಆಮೇಲೆ ಅವರೆಲ್ಲ ಇಡೀ ದೇಶಕ್ಕೆ ಮಂತ್ರಿ ಅಂತ ತೋರಿಸ್ಕೊಳ್ಳೇ ಇಲ್ಲ. ಅವ್ರು ಯಾವಾಗಲೂ ಬೆಂಗಳೂರಲ್ಲೇ ಇರ್ತಾ ಇದ್ರು. ವೀಕೆಂಡ್ಗೆ ಬೆಂಗಳೂರಲ್ಲಿ ಇವರೆಲ್ಲ ಇರ್ತಾರೆ. ಕರ್ನಾಟಕದ BJP NDA ಸರ್ಕಾರದ ಮಂತ್ರಿಗಳು ಇಲ್ಲೇ ಇರ್ತಿದ್ರು. ಕರ್ನಾಟಕದ ಬೇರೆ ಊರುಗಳಿಗೂ ಹೋಗ್ತಿದ್ರು ಬಹಳ ಕಡಿಮೆ, ಬೆಂಗಳೂರಿನಲ್ಲೇ.
ಇದು ಅವರ ಪ್ರೋಗ್ರೆಸ್ ಕಾರ್ಡ್ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾಂ, ಹೌದು ಹೌದು ಹೌದು.
Okay, absolutely absolutely. Thanks for your first reaction. ವೀಕ್ಷಕರೇ, ರವೀಂದ್ರ ರೇಷ್ಮೆ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಮ್ಮ ಆಲೋಚನೆ ಬದಲಾಗದೆ ನಮ್ಮ ಬದುಕು ಬದಲಾಗದು, ನಮ್ಮ ದೇಶದ ಭವಿಷ್ಯ ಬದಲಾಗದು. ಒಂದು ಸಂಸತ್ ಚುನಾವಣೆಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋದ್ರ ಅದರ ಗಮನವೇ ಇಲ್ಲದೆ, ಅದರ ಬಗ್ಗೆ ಆಲೋಚನೆನೇ ಮಾಡದೆ ಕೇವಲ ಹೇಳೋದೊಂದು ಮಾಡೋದೊಂದು ಮಾಡ್ತಾ ಇದ್ರೆ ನಾವಿನ್ನೂ ಗಲ್ಲಿಯಲ್ಲೇ ಇದ್ರೆ ಹೇಗೆ ದಿಲ್ಲಿಗೆ ಹೋಗೋಕೆ ಹೇಗೆ ಸಾಧ್ಯ ಅನ್ನೋದು ಅವರ ಒಂದು ಪ್ರಶ್ನಾರ್ಥಕ ಚಿಹ್ನೆ ಮತ್ತು ರಾಜಕೀಯ ವಿಡಂಬನೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಇನ್ನು ಮತ್ತೊಬ್ಬ ರಾಜಕೀಯ ವಿಶ್ಲೇಷಣೆಕಾರರು ಏನ್ ಹೇಳ್ತಾರೆ, ಶಂಕರ್ ಶೆಟ್ಟಿ ಅವರ ಮಾತುಗಳ. ಎಸ್,
ನಾನು ರಶ್ಮಿ ಅವರು ಹೇಳಿದ್ದು ಖಂಡಿತವಾಗಿ ಕರೆಕ್ಟ್. ಯಾಕಂದರೆ ಈಗ ನಡೆಯುವುದು ರಾಷ್ಟ್ರದಲ್ಲಿ ಚುನಾವಣೆ ನಡೆಯುವುದು, ಬಟ್ ನಮ್ಮಲ್ಲಿ ಡಿಸ್ಕಷನ್ ಆಗ್ತಾ ರಾಜ್ಯ ಮಟ್ಟದಲ್ಲಿ ಡಿಸ್ಕಷನ್ ಆಗ್ತಾ ಇತ್ತು. ಅಲ್ಲಿದ್ದು ಈಗ ಮಂಡ್ಯದಲ್ಲಿ ಏನಾಯಿತು, ಹಾಸನದಲ್ಲಿ ಏನಾಯಿತು, ಅಥವಾ ಮಂಗಳೂರಲ್ಲಿ ಏನಾಯಿತು, ಬೆಂಗಳೂರಲ್ಲಿ ಏನಾಯಿತು ಅಂತ. ಅಲ್ಲಿ ರಾಷ್ಟ್ರಕ್ಕೆ ನಾವು ಒಂದು ಪ್ರಾಧಾನ್ಯತೆ ಇಲ್ಲ, ಒಂದು ಪ್ರೈಮ್ ಮಿನಿಸ್ಟರ್ನ ಆಯ್ಕೆ ಮಾಡ್ತಾ ಇದ್ದೇವೆ, 543 ಲೋಕಸಭಾ ಸದಸ್ಯರನ್ನು ಆಯ್ಕೆ ಮಾಡ್ತೇವೆ, ನಮ್ಮ ಕರ್ನಾಟಕದ 28 ಜನ ಕಳಿಸ್ಕೊಡ್ತೇವೆ ಅಂತ ಹೇಳ್ತೇವೆ.
ಪ್ರಾಧಾನ್ಯತೆನೇ ಇಲ್ಲ,
ಸೊ ಅದರ ಬಳಿಗೆ ಜಾಸ್ತಿ ನಮ್ಮ ದೇಶದ ಆ್ಯಕ್ಚುಲಿ ಈಗ ಈ ಗೌರ್ಮೆಂಟ್ ಏನು ಮಾಡಿದೆ ಅಂತ, ಸ್ಟೇಟ್ ಗೌರ್ಮೆಂಟ್ ಏನು ಮಾಡಿದೆ ಅಂತ ಹೇಳೋದಕ್ಕಿಂತ ಇದರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ, ಅದು ಏನು ಜನಗಳಿಗೆ ಏನು ಮಾಡಿದೆ, ಏನು ಮಾಡಿಲ್ಲ ಅಂತ ಅದಕ್ಕೆ ಯಾಕೆ ಓಟು ಕೊಡಬೇಕು, ಅದು ಯಾಕೆ ಓಟು ಕೊಡಬಾರ್ದು ಎಂಬ ಡಿಸ್ಕಷನ್ ಆಗಬೇಕು ಆ್ಯಕ್ಚುಲಿ. ಮತ್ತು ರೇಷ್ಮೆ ಅವರಿಗೆ ಒಂದು ಎರಡು ಹೆಸರು ಹೇಳಿದ್ರು, ಶರದ್ ಪವಾರ್ ಅಂತ. ಭಾರಿ ಒಂದು ಒಳ್ಳೆ ದಿನ ಅಂದರೆ ಇವತ್ತು ಶರದ್ ಪವಾರ್ ಅವರು ಡಿಕ್ಲೇರ್ ಮಾಡಿದರು, ನಾನು ಇನ್ನು ಮೇಲೆ ಚುನಾವಣೆಗೆ ಸ್ಪರ್ಧಿಸಲ್ಲ ಅಂತ ಹೇಳಿಬಿಟ್ರು. ನನ್ನ 14 ಚುನಾವಣೆ ಆಯಿತು, 14 ಚುನಾವಣೆ ಆಯಿತು ಅಂತ. ಬಹುಶಃ ನಮ್ಮಲ್ಲಿ ದೇವೇಗೌಡರು ಅಲ್ಲ, ದೇವೇಗೌಡರದ್ದು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅವರು ಇದುವರೆಗೆ
ಅದನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ದೇವೇಗೌಡರಿಂದ? ಆದ್ರೆ ಅವರು ಈಗಾಗಲೇ ಪುಂಖಾನುಪುಂಖವಾಗಿ ಹೇಳಿದ್ದಾರೆ, ಘಂಟಾಘೋಷವಾಗಿ ಹೇಳಿದ್ದಾರೆ.
ನಾನು ಹೇಳ್ತೇನಂತೆ ಅದೇ ಅವ್ರು ಮೋಸ್ಟ್ಲಿ 14 ಅದಕ್ಕಿಂತ ಜಾಸ್ತಿ ಆಗಿರ್ಬೋದು ಅವ್ರ ಚುನಾವಣೆ. ಯಾಕಂದರೆ ಪ್ರಾಯದಲ್ಲಿ ಶರದ್ ಪವಾರ್ಗಿಂತ ಅವ್ರು ಜಾಸ್ತಿ ಇರ್ಬೋದು. ಮತ್ತು
ಅವರು 62ರಿಂದನೂ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ, ಗೆಲ್ತಾ ಇದ್ದಾರೆ.
ಅಲ್ಲ, 1957 ಫಸ್ಟ್ ಎಲೆಕ್ಷನ್ ಅವ್ರದ್ದು ಅಲ್ವಾ, 62.
ಇಲ್ಲ, 62.
ಓಕೆ, 62 ಅಂದರೆ ನಾನು ಲೆಕ್ಕ ಹಾಕ್ತಾ ಬಂದೆ ಇಲ್ಲಿ ಅವರು ಮಾತಾಡ್ತಿರುವಾಗ, ಅದೊಂದು 14-15 ಟಚ್ ಆಗಿರೋದು ಪಾರ್ಲಿಮೆಂಟ್ ಮತ್ತು ಅಸೆಂಬ್ಲಿ ಎಲೆಕ್ಷನ್ ಅಂತ ಹೇಳ್ಕೊಂಡು. ಹಾಗೆ ಮತ್ತು ಖರ್ಗೆ ಅವರು ಹೇಳಿದ್ರು, ಖರ್ಗೆ ಅವರು ನಿಜವಾಗಿ ಒಬ್ಬ ರಿಯಲಿ ನಮ್ಮ ಕರ್ನಾಟಕದ ಬಗ್ಗೆ ಭಾರಿ ಒಂದು ಒಬ್ಬ ವಿರೋಧ ಪಕ್ಷ ನಾಯಕನ ನಾನು ಹೇಳ್ತೇನೆ, ನಾನು ಎಷ್ಟೋ ಕಡೆಯಲ್ಲಿ ಹೇಳಿದುಂಟು, ಏನು ಎಲ್ಲಿಯಾದರೂ NDA ಸರ್ಕಾರಕ್ಕೆ ಬಹುಮತ ಬರಲಿಲ್ಲದಿದ್ದರೆ ಮುಂದೆ ಕಾಂಗ್ರೆಸ್ಸಲ್ಲಿ ಯಾರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಹೇಳಿದೆ, first preference goes to ಮಲ್ಲಿಕಾರ್ಜುನ ಖರ್ಗೆ.
ಓಕೆ,
ಯಾಕಂದರೆ ಅದಕ್ಕೊಂದು ಐದಾರು ಕಾರಣಗಳನ್ನು ಕೊಡ್ತೇನೆ. ಒಂದು, ಇವರು ಒಂದು ಅಪೋಸಿಷನ್ ಲೀಡರ್ ಆಗಿ ವೆರಿ ಸಕ್ಸಸ್ಫುಲ್ ಆಗಿ ಇದು ಮಾಡಿದ್ದಾರೆ, ಸಕ್ಸಸ್ಫುಲ್ ಲೀಡರ್ ಆಗಿ ನಿಭಾಯಿಸಿ ಮಾಡಿದ್ದಾರೆ.
ಎಸ್, ನಿಭಾಯಿಸಿದ್ದಾರೆ.
ಎರಡನೇದಾಗಿ ಭಾರಿ ಅನುಭವ ಇದ್ದಾರೆ ಇಲ್ಲಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿ, ಏನಾದರೂ ಲೇಬರ್ ಮಿನಿಸ್ಟರ್ ಆಗಿ, ರೈಲ್ವೆ ಮಿನಿಸ್ಟರ್ ಆಗಿ ಎಲ್ಲ ಉಂಟು. ಮತ್ತು ಇಲ್ಲಿ ಕರ್ನಾಟಕದಲ್ಲಿ ಹಲವಾರು ವರ್ಷಗಳಿಂದ ಮಂತ್ರಿಗಳಾಗಿ ಸ್ವಲ್ಪ ಇದಾಗಿದ್ದರು, ಪಾರ್ಟಿ ಅಧ್ಯಕ್ಷರಾಗಿದ್ದರು, ಪಾರ್ಟಿ ವಿರೋಧ ಪಕ್ಷ ಆದರು ಸೋಲಿದ್ದಾರೆ.
ಸೋಲಿಲ್ಲದ ಸರದಾರ.
ಮತ್ತು ಕಾಂಗ್ರೆಸ್ ಒಬ್ಬ ನಿಷ್ಠಾವಂತ ನಾಯಕ, ಇದು ಎರಡು. ನಂಬರ್ 3 ದಲಿತರು ಒಬ್ಬರು. ಇದುವರೆಗೆ ದೇಶದಲ್ಲಿ ಒಂದು ಪ್ರೈಮ್ ಮಿನಿಸ್ಟರ್ ನಮಗೆ ದಲಿತ ಪ್ರೈಮ್ ಮಿನಿಸ್ಟರ್ ಕೊಡಲಿಕ್ಕಾಗಲಿಲ್ಲ. ಸೊ ಇದೊಂದು ದಲಿತ ಪ್ರೈಮ್ ಮಿನಿಸ್ಟರ್ ಕೊಡುವಂಥ ಅವಕಾಶ ಉಂಟು. ಮತ್ತು ಅದರಿಂದ ಮೂರು ದಲಿತರು, ಮತ್ತು ಅವರಿಗೆ ಅಂಥವಂಥ ವಿರೋಧಿಗಳು ನೇಷನಲ್ ಲೆವೆಲಲ್ಲಿ, ಸ್ಟೇಟ್ ಲೆವೆಲಲ್ಲಿ ಇರ್ಬೋದು, ನೇಷನಲ್ ಲೆವೆಲ್ ಅವರು ವಿರೋಧಿ ಇಲ್ಲ. ಯಾಕಂದರೆ ಎಲ್ಲರ ಹತ್ರ ಚೆನ್ನಾಗಿದ್ದಾರೆ ಎಲ್ಲ ಪಾರ್ಟಿ ಇದೆಲ್ಲ. ಯಾಕಂದರೆ ರಾಹುಲ್ ಗಾಂಧಿ ಹೆಸರು ತಂದ ಕೂಡಲೇ ಅಲ್ಲಿ ಕಾಂಗ್ರೆಸ್ಸಿಗೆ ಬೇರೆಯವರು ಒಪ್ಪಲಿಕ್ಕಿಲ್ಲ. ಒಬ್ಬ ಖರ್ಗೆ ಅವರನ್ನು ದಲಿತ್ ಲೀಡರ್ ಅಂತ ಹೇಳಿದ ಕೂಡಲೇ ಆಟೋಮೆಟಿಕಲಿ ಅವರ ಸಪೋರ್ಟಿಂಗ್ ಪಾರ್ಟಿಗಳೆಲ್ಲ ಒಪ್ಕೊಳ್ಳೋ ಚಾನ್ಸಸ್.
ಹಾಗಾದ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ಗೆ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ.
ಇದೆಲ್ಲ ಕ್ಲಾಸಸ್ ಆಗೋಲ್ಲ, ಅದು ಅನ್ಯತಾ ಉಂಟು. ಅದೇ ಕಾರಣಕ್ಕಾಗಿ ಇಲ್ಲಿ ಕೇಳಿ, ಅದೇ ಕಾರಣಕ್ಕೆ ಈಗ ಮೋದಿ ಅವರು ಎಟ್ ಎನಿ ಕಾಸ್ಟ್ ಖರ್ಗೆ ಅವರನ್ನು ಸೋಲಿಸಬೇಕಂತ ಬೇಕು ಅಂತ ಅದಕ್ಕೆ ದೊಡ್ಡ ಒಂದು ಇದನ್ನೇ ಮಾಡ್ತಾರೆ.
ಅವರನ್ನ ಸೋಲಿಸಬೇಕು ಅಂತ ಹೇಳಿ ದೊಡ್ಡ ದೊಡ್ಡ ರಣತಂತ್ರವನ್ನ ಹೆಣಿತಾ ಇದ್ದಾರೆ.
ಯಾಕಂದ್ರೆ ಆ ಪ್ರಪೋಸಲೇ ಬರ್ಬೋದು.
ಮಹಾಗಠಬಂಧನ್.
ಓಕೆ, ಗಾಟ್ it.
ಒಂದ್ಸಲ ಖರ್ಗೆ ಅವರು Election ಸೋತ್ರಂದ್ರೆ ಅವ್ರ ಹೆಸರೇ ಮುಂಚೂಣಿಯಲ್ಲಿ ಬರಲ್ಲ. ಸೊ ಇದಕ್ಕಾಗಿ ಆಗಿರ್ಬೋದು.
ಖಂಡಿತವಾಗ್ಲೂ ನಿಮ್ ಜೊತೆ ಮಾತನಾಡ್ತೀನಿ. Thanks for your first reaction. ಇನ್ನು ಡೆಲ್ಲಿಯಿಂದ ಮಾಜಿ ಸಚಿವ ಕಾಂಗ್ರೆಸ್ ನಾಯಕರಾಗಿರುವಂತಹ ಶಿವಮೂರ್ತಿ ಅವರು ನಮ್ಮ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಶಿವಮೂರ್ತಿ ಅವರೇ, ರಾಘವ ಸೂರ್ಯ ಮಾತಾಡ್ತಾ ಇದ್ದೀನಿ TV5 ಇಂದ. Welcome to the show.
ಹಾಂ, ನಮಸ್ಕಾರ ನಮಸ್ಕಾರ ಸೂರ್ಯಾಜಿ.
ಸದ್ಯದ ಪಾಲಿಟಿಕ್ಸ್ ನೋಡಿದ್ರೆ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇದ್ದಾವೆ. ಕನ್ಫ್ಯೂಷನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು, ನಾವು ದೇಶದ ಪ್ರಾಧಾನ್ಯತೆಗೆ, ದೇಶ ಕಟ್ಟುವ ನಿಟ್ಟಿನಲ್ಲಿ ನಾವು ಚುನಾವಣೆಯನ್ನ ಎದುರಿಸಬೇಕು.
ಹಲೋ
ಇದೊಂದು ಮಹಾಭಾರತದ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಆದ್ರೆ ಅಂಥದ್ರಲ್ಲಿ ನಾವು ಬರೀ ಗಲ್ಲಿಗಳಲ್ಲೇ ಇನ್ನು ನಾವು ಇದ್ದೀವಿ, ಲೋಕಲ್ ಪಾಲಿಟಿಕ್ಸ್ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ ಅನ್ನೋದು ರಾಜಕಾರಣಿಗಳ ವ್ಯಕ್ತಿತ್ವವನ್ನು ನೋಡಿದಾಗ ಅನ್ಸುತ್ತೆ. Yes, first reaction please.
Hello
Yes yes, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ?
ಹಲೋ ಹಲೋ, ಕೇಳಿಸ್ತಾ ಇದೆಯಾ?
ಎಸ್ ಎಸ್ ಶಿವಮೂರ್ತಿ ಅವರೇ, ನನ್ನ ಧ್ವನಿ ನಿಮ್ಗೆ ಕೇಳಿಸ್ತಾ?
ಹಾಂ, ಹೇಳ್ಬೋದಾ?
ಎಸ್, ನಿಮ್ಮ ಧ್ವನಿ ಕೇಳಿಸ್ತಾ ಇದೆ. ಪ್ರೆಸೆಂಟ್ ಪಾಲಿಟಿಕ್ಸ್ ನ ನೋಡಿದ್ರೆ ಚೀತು ಅಂತ ಅನ್ಸುತ್ತೆ.
ಹಾಂ, ಈಗ ನೋಡಿ, India ಹಾಂ,
ಹಾ, yes, go ahead please.
ಈಗ ತಾವು ನಾನು ಕೇಳ್ತಾ ಇದ್ದೆ, ನಮ್ಮ ಸ್ನೇಹಿತರು ಮಾತಾಡ್ತಿರೋದನ್ನು ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡ್ತಾಯಿದ್ರು. ಪ್ರಾಂತೀಯ ಭಾವನೆಗಳು ಮತ್ತು ರಾಷ್ಟ್ರೀಯ ಭಾವನೆಗಳಿಗೆ ವ್ಯತ್ಯಾಸ ಇದೆ. ನಮ್ಮ ಅಖಂಡ ಭಾರತದ ಭಾರತೀಯತೆ ಉಳಿಬೇಕಾದ್ರೆ ರಾಷ್ಟ್ರೀಯ ಒಂದು ಪಕ್ಷ ಪ್ರಬಲವಾಗಿರಬೇಕು, ರಾಷ್ಟ್ರೀಯ ಸರ್ಕಾರ ಆಗಬೇಕು ಅಂತ ಹೇಳ್ತಕ್ಕಂಥದ್ದು ಇದು ನನ್ನ ಬಲವಾದ ನಂಬಿಕೆ. ಇದು ನಮ್ಮ ಹಿಂದಿನ ದಿನಮಾನಗಳಲ್ಲಿ, ಚರಿತ್ರೆಯಲ್ಲಿ ಅಥವಾ ಹಿಂದಿನ ದಿನಮಾನಗಳಲ್ಲಿ ನೋಡಿದ್ರೆ ಅಖಂಡತೆಯನ್ನು, ಪ್ರಭುತ್ವವನ್ನು ಒಂದು ಒಗ್ಗಟ್ಟಾಗಿ ಹಿಡಿತಕ್ಕಂಥ ಪಕ್ಷ ಏನಂದರೆ ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷದ ನಾಯಕ ಒಂದೇ ನಾಯಕ. ನಾವೆಲ್ಲರೂ ಡೆಲ್ಲಿ ಹೈಕಮಾಂಡ್ ಅಂತ ಹೇಳ್ತೀವಿ ಪದೇ ಪದೇ ನಾವು ಮಾತಿನಲ್ಲಿ. ಈಗ ಇತ್ತೀಚಿನ ದಿವಸಗಳಲ್ಲಿ ಪ್ರಾಂತೀಯ ಪಕ್ಷಗಳು ನ್ಯಾಷನಲ್ ಪಾರ್ಟಿಗಳನ್ನು ಡಿಕ್ಟೇಟ್ ಮಾಡ್ತವೆ. ಆ ರೀತಿ ಆಗಬಾರ್ದು. ಯಾಕಂದರೆ we cannot resolve the issues.
ನಮ್ಮ ದೇಶದಲ್ಲಿರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ಕಂಡ್ಲಿಕ್ಕಿಲ್ಲಕ್ಕಾಗಲ್ಲ. ಈಗೆಲ್ಲವೂ ಕನ್ಫ್ಯೂಷನ್ ಇದ್ದಾವೆ, ಮತ್ತು ಆರ್ಟಿಫಿಷಿಯಲ್ ಇದೆ. ಆರ್ಟಿಫಿಷಿಯಲ್ನಲ್ಲಿ ನೋಡಿ, <clears throat> ಈಗಿನವರೆಗೂ ಧರ್ಮ ಅಂತ ಹೇಳಿದರು, ಈಗ ಯುದ್ಧ ಮಾಡ್ತಕ್ಕಂಥದ್ದು ಅಂತ ಹೇಳಿದರು, ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿದರು. ಈ ರೀತಿ ಸುಳ್ಳು ಸುಳ್ಳು ವದಂತಿಗಳನ್ನ ಹಬ್ಬಿಸಿ ದೇಶದಲ್ಲಿ ಕೆರಳಿಸ್ತಕ್ಕಂಥ ಭಾವನೆ ಇದೆ. ಇದು ತಪ್ಪು. ಇದು ಮುಂದಿನ ದಿವಸ ಇದರ ಬೆಲೆ ತೆರಬೇಕಾಗ್ತದೆ.
Sorry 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 sorry, please please clarify. ಯಾವ ವಿಚಾರ ಬಗ್ಗೆ ಹೇಳ್ತಾ ಇದ್ದೀರಿ?
ನಮ್ಮ ದೇಶದಲ್ಲಿ ಎಷ್ಟು ಶಾಂತಿ ನೆಮ್ಮದಿ.
ಯಾವುದು ಸುಳ್ಳು, ಯಾವುದು ವದಂತಿ ಅಂತ ಹೇಳ್ತಾ ಇದ್ದೀರಿ ತಾವು ಶಿವಮೂರ್ತಿ ಅವರೇ?
ಈಗ ಯುದ್ಧ ಸರ್ಜಿಕಲ್ ಸ್ಟ್ರೈಕ್ ಮಾಡಿದರು, ಹೌದಾ?
ಹ್ಮ್
ಆಮೇಲೆ ನಮಗೆ ಧರ್ಮದ ಬಗ್ಗೆ ಮಾತಾಡಿದರು.
ಹ್ಮ್
ನಮ್ಮ ದೇಶದಲ್ಲಿ ಎಲ್ಲರನ್ನ ಜಾತ್ಯತೀತ ಭಾವನೆ ನಾವು ಸ್ವೀಕಾರ ಮಾಡಿದ್ವಿ ಸಂವಿಧಾನದಲ್ಲಿ.
ಹ್ಮ್
ಸಂವಿಧಾನ ಪ್ರಕಾರವಾಗಿ ನಾವು ಹೋಗಬೇಕಾಗುತ್ತೆ, ಇಲ್ಲಾಂದರೆ ಸಂವಿಧಾನಕ್ಕೆ ವಿರೋಧಿಗಳಾಗಿ ಸಂವಿಧಾನಕ್ಕೆ ಅಪಚಾರವಾಗಿ ನಡ್ಕೊಂಬರ್ತಕ್ಕಂಥದ್ದಲ್ಲ ಅದು.
ಅಲ್ಲ, ಈಗ ಧರ್ಮಕ್ಕೂ ಮತ್ತು ಸರ್ಜಿಕಲ್ ಸ್ಟ್ರೈಕ್ ನ ನೀವು ಯಾವ ರೀತಿ ನೋಡ್ತಾ ಇದ್ದೀರಿ ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ನಿಮ್ಮಿಂದ ನಾನು ರಿಯಾಕ್ಷನ್ ಪಡಿತೇನೆ.
ಆದ್ದರಿಂದ ನಾವು ಯಾವ ಕಾರಣಕ್ಕೂ ಉದ್ದೇಶಕ್ಕೋಸ್ಕರ ಸಂವಿಧಾನ.
Thanks for your first reaction. ಖಂಡಿತವಾಗ್ಲೂ ನಿಮ್ ಜೊತೆ ಮಾತನಾಡ್ತೇನೆ. ವೀಕ್ಷಕರೇ, ಮಾತನಾಡ್ಲಿಕ್ಕೆ ಹಲವಾರು ವಿಚಾರಗಳಿದ್ದಾವೆ, ಆದ್ರೆ ಅಭಿವೃದ್ಧಿಯ ವಿಚಾರದ ಕುರಿತು ಮಾತನಾಡ್ಲಿಕ್ಕೆ ಮಾತ್ರ ನಮ್ಮ ರಾಜಕಾರಣಿಗಳಿಗೆ, ಸೋ ಕಾಲ್ಡ್ ಜನಪ್ರತಿನಿಧಿಗಳಿಗೆ ಸಾಧ್ಯವಾಗ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ದುರಂತ ಆಗಿದೆ. ಹಾಗಾದ್ರೆ ಸದ್ಯಕ್ಕಿರುವಂತಹ ಸವಾಲುಗಳೇನು, ಇವರ ಕನ್ಫ್ಯೂಷನ್ಸ್ಗಳೇನು, ಯಾಕೆ ಇಂತಹ ಒಂದು ದುರಂತ ಸ್ಥಿತಿಗೆ ಎಲ್ಲ ರಾಜಕೀಯ ಪಕ್ಷಗಳು ತಲುಪಿದ್ದಾವೆ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಚರ್ಚೆ ಮಾಡಬೇಕಾಗಿದೆ. ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ let's take a very short break. Welcome back. Yes ವೀಕ್ಷಕರೇ, ಒಟ್ನಲ್ಲಿ ಸದ್ಯದ ರಾಜಕಾರಣದ ದಿಕ್ಕು ಯಾವ ಕಡೆ ಹೋಗ್ತಾ ಇದೆ, ಏನಿದ್ರ ದಿಕ್ಸೂಚಿ, ಇದರ ಲಂಗು ಲಗಾಮು ಏನು ಇಲ್ವಾ? ಸುಮ್ಮನೆ ಚುನಾವಣೆ ಅಂತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಯಾರೋ ಅಭ್ಯರ್ಥಿಗಳನ್ನ ಹಾಕ್ತಾರೆ, ಮತದಾರರ ಮನಸ್ಸನ್ನ ಕೆಡಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ರಾಜಕಾರಣಿಗಳು ಅನ್ನೋ ಒಂದು ದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಎಸ್ ವೀಕ್ಷಕರೇ, ಹಾಗಾದ್ರೆ ಸದ್ಯದ ರಾಜಕಾರಣದಲ್ಲಿ ಯಾವ ರೀತಿ ಜಿದ್ದಾಜಿದ್ದಿ ಇದೆ, ಪ್ರೆಸೆಂಟ್ ಪಾಲಿಟಿಕ್ಸ್ ಏನಿದೆ, ವಾಸ್ತವ ಏನು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಎಸ್ ವೀಕ್ಷಕರೇ, ಯಾರ್ಯಾರ ನಡುವೆ ಯಾವ ರೀತಿ ಜಿದ್ದಾಜಿದ್ದಿ ಇದೆ, have a look. ವೀಕ್ಷಕರೇ, ಈಗಾಗಲೇ ಮಂಡ್ಯದಲ್ಲಿ ಸಂಭಾವ್ಯ ಅಭ್ಯರ್ಥಿಗಳು ಯಾರು ಅನ್ನೋದು ಈಗಾಗಲೇ ದೊಡ್ಡದಾಗಿ ಸದ್ ಮಾಡ್ತಾ ಇದೆ. ಅದು ಸುಮಲತಾ ಅಂಬರೀಶ್ ಹೆಸರು ಮತ್ತು ನಿಖಿಲ್ ಕುಮಾರಸ್ವಾಮಿ. ಒಂದ್ ರೀತಿ ಬರೀ ಜಿದ್ದಾಜಿದ್ದಿ, ಪ್ರತಿಷ್ಠೆ, ಜನರಿಗೋಸ್ಕರ ಜನಸೇವೆ ಅನ್ನೋ ಬಾಯಲ್ಲಿ ಮಾತ್ರ ಮಂತ್ರ, ಅದೇನೋ ಹೇಳ್ತೀವಲ್ಲ, ಕತ್ತಿ ಕೈಯಲ್ಲಿ ಕತ್ತಿ ಬಾಯಲ್ಲಿ ಶಾಂತಿ ಮಂತ್ರ ಅನ್ನುವ ಹಾಗೆ ಅವರವರ ಉದ್ದೇಶಗಳೇ ಬೇರೆ ಬೇರೆ ಇರುತ್ತವೆ. ಆದ್ರೆ ಇಲ್ಲಿ ಪೈಪೋಟಿ, ಜಿದ್ದಾಜಿದ್ದಿ, ಪ್ರತಿಷ್ಠೆ ಮಾತ್ರ ನಮಗೆ ಕಾಣ್ತಾ ಇದೆ ವೀಕ್ಷಕರೇ. ಎಸ್, ಇನ್ನು ಶಿವಮೊಗ್ಗದ ಸಂಭಾವ್ಯ ಅಭ್ಯರ್ಥಿಗಳನ್ನ ನಾವು ಗಮನಿಸೋಣ. BY Raghavendra ಮತ್ತು ಮಧು ಬಂಗಾರಪ್ಪ. BY Raghavendra ಮತ್ತು ಮಧು ಬಂಗಾರಪ್ಪ ಅವರ ನಡುವೆ ಈ ಮುಂಚೆನೂ ಕೂಡ ಲೋಕಸಭಾ ಉಪಚುನಾವಣೆಯಲ್ಲಿ ಎದುರಾಳಿಗಳಾಗಿದ್ರು. ಆದ್ರೆ ಈಗ ಯಾವ ರೀತಿ ವಾತಾವರಣ ಬದಲಾಗತ್ತಾ ಅನ್ನೋದನ್ನು ಕೂಡ ಕಾದ್ ನೋಡೋಣ. ಇನ್ನು ಮತ್ತು ಸ್ಟ್ರಾಂಗ್ ಪೈಪೋಟಿ ಇರುವಂತದ್ದು ಕಲಬುರಗಿಯ ಸಂಭಾವ್ಯ ಅಭ್ಯರ್ಥಿಗಳಾಗಿರುವಂತಹ, ಈಗಾಗಲೇ ಸೋಲಿಲ್ಲದ ಸರ್ದಾರ ಅನ್ನುವ ಖ್ಯಾತಿಗೆ ಪಾತ್ರರಾಗಿರುವಂತಹ ಕಾಂಗ್ರೆಸ್ನ ದೊಡ್ಡ ನಾಯಕ ಅದು ಮಲ್ಲಿಕಾರ್ಜುನ ಖರ್ಗೆ ವರ್ಸಸ್ ಕಾಂಗ್ರೆಸ್ನಲ್ಲೇ ಇದ್ದಂಥ ಚಿಂಚೋಳಿ ಕ್ಷೇತ್ರದ ಶಾಸಕರಾಗಿ ಕಾರ್ಯನಿರ್ವಹಿಸಿದಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರ ನಡುವೆ ಬಹುತೇಕ ಸ್ಪರ್ಧೆಯಲ್ಲಿ ಖಚಿತ ಆಗ್ತಾ ಇದೆ. ಇನ್ನು ಚಿಕ್ಕಬಳ್ಳಾಪುರದ ಸಂಭಾವ್ಯ ಅಭ್ಯರ್ಥಿಗಳನ್ನ ನೋಡಿದಾಗ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಕಾಂಗ್ರೆಸ್ನಿಂದ ಮತ್ತು ಭಾರತೀಯ ಜನತಾ ಪಾರ್ಟಿಯಿಂದ BN Bachegowda. ಕಳೆದ ಬಾರಿಯ ವಾತಾವರಣ ಏನಾದರೂ ಬದಲಾಗತ್ತಾ ಅಥವಾ ಮತ್ತೆ ಅಲ್ಲಿ ಯಾವ ರೀತಿಯಾದಂಥ ರಾಜಕೀಯ ಲೆಕ್ಕಾಚಾರ ಮೊಳಗುತ್ತವೆ ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡೋಣ. ಇನ್ನು ಹಾಸನದ ಸಂಭಾವ್ಯ ಹುರಿಯಾಳುಗಳಾಗಿ ಕಲಿಗಳಾಗಿ ರಣಕಣದಲ್ಲಿ ಕಾಣಿಸಿಕೊಳ್ತಾರೆ ಅಂತ ಹೇಳಲಾಗ್ತಾ ಇರುವಂತಹ JDSನ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಮತ್ತು ಭಾರತೀಯ ಜನತಾ ಪಕ್ಷದಿಂದ ಎ ಮಂಜು ಅವರು ಆಯ್ಕೆ ಆಗಬಹುದು, ಅವರನ್ನ ಭಾರತೀಯ ಜನತಾ ಪಕ್ಷ ಸೇರ್ಪಡೆ ಮಾಡಿಕೊಂಡು ಅವರನ್ನ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿಸಬಹುದು ಅನ್ನೋ ಲೆಕ್ಕಾಚಾರ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ HD ದೇವೇಗೌಡರ ಕುಟುಂಬದ ವಿರುದ್ಧ ಹರಿಹಾಯ್ತಾನೆ ಬಂದಿರುವಂತಹ ಎ ಮಂಜು ಅವರು ಇಲ್ಲಿ ಯಾವ ರೀತಿಯಾದಂತಹ ಸಕ್ಸಸ್ನ ಕಾಣ್ತಾರೆ ಅನ್ನೋದನ್ನು ಕೂಡ ನಾವು ಗಮನಿಸೋಣ. ಎಸ್, ಈಗ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಿಬ್ರು ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೈಸೂರಿನಿಂದ ನನ್ನ ಜೊತೆ ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದ ವಕ್ತಾರ, ಮಾಜಿ ವಿಧಾನ ಪರಿಷತ್ ಸದಸ್ಯ ಶ್ರೀ ಗೋಮತ್ಸುದನ್ ಅವರು. ನಮಸ್ಕಾರ, very good evening, welcome to the show Gomatsudan ಅವರೇ.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ, ನಿಮ್ಮ ಜೊತೆ ಮಾತನಾಡ್ತೇನೆ. ಹಾಗೇನೆ ಕಾಂಗ್ರೆಸ್ನ ವಕ್ತಾರರಾಗಿರುವಂತಹ ಶ್ರೀಮತಿ ಕವಿತಾ ರೆಡ್ಡಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ. ಓಕೆ, ಗೋಮತ್ಸುದನ್ ಅವರೇ, ಈಗಾಗಲೇ ಚರ್ಚೆ ಆರಂಭ ಆಗಿದೆ, ಆದರೆ ಇದಕ್ಕೆ ಲಂಗು ಲಗಾಮು ಇಲ್ಲ. ಯಾವ ಕಡೆ ಯಾವ ದಿಕ್ಕಿಗೆ ಸಾಕ್ಬೇಕು ಆ ದಿಕ್ಕಿಗೆ ಸಾಕ್ತಾ ಇಲ್ಲ. ಬರೀ ಜಿದ್ದಾ ಜಿದ್ದಿ ಅವರವರ ನಡುವೆನೇ ನಡೀತಾ ಇದೆ, ಆದ್ರೆ ದೇಶದ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ ಅನ್ನುವ ಮಾತು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. Yes, first reaction please.
ನಾನು ಮಿಕ್ಕೋರೆಲ್ಲರ ಮಾತನ್ನ ಕೇಳಿಸ್ಕೊಂಡೆ, ಶಿವಮೂರ್ತಿ ಅವರ ಮಾತನ್ನು ಕೇಳಿಸ್ಕೊಂಡೆ. ಅವರು ಸರ್ಜಿಕಲ್ ಸ್ಟ್ರೈಕ್ ನಡೆದಿರೋದೇ ನಿಜ ಅಲ್ಲ ಅಂದ್ರೆ, ಅವ್ರು ಸರ್ಜಿಕಲ್ ಸ್ಟ್ರೈಕ್ ನಡೆದು ಎಷ್ಟು ದಿನ ಆಯ್ತು, ಉರಿ ಸಿನಿಮಾನೂ ಬಂತು ಅದ್ರ ಬಗ್ಗೆ.
Yes
surgical strike ಬಗ್ಗೆ ಎಲ್ಲ ಟಿವಿನವರು ತೋರಿಸಿದ್ರಾಯ್ತು. ಅಂದ್ರೆ ಅವ್ರು ಇನ್ನೂ ಅಪ್ಡೇಟೇ ಆಗಿಲ್ಲ ಅಂತ ಸರ್ಜಿಕಲ್ ಸ್ಟ್ರೈಕ್ ನಲ್ಲೇ ಇದ್ದಾರೆ ಇನ್ನ ಶಿವಮೂರ್ತಿ ಅವರು. ಈಗ ನಡೆದಿರೋದು ಏರ್ ಸ್ಟ್ರೈಕ್ ಈಗ ನಡೆದಿರುವಂತದ್ದು.
yes,
ಆದ್ರಿಂದ ಇವರು ಯಾವ್ಯಾವ್ದ್ರ ಬಗ್ಗೆ ಮಾತಾಡ್ತಾರೆ ಕಾಂಗ್ರೆಸ್ನವರು, ಯಾವುದನ್ನು ನಂಬಿಲ್ಲ ಅವ್ರು ಇಲ್ಲಿ ತನಕ. ನಮ್ಮ ದೇಶದ ಮಿಲಿಟರಿನವ್ರು ಹೇಳುವಂತದ್ದು ನಂಬೋದಿಲ್ಲ, ಏರ್ ಫೋರ್ಸ್ನವ್ರು ಹೇಳೋದನ್ನ ನಂಬೋದಿಲ್ಲ, ಮಾಧ್ಯಮಗಳು ಹೇಳೋದನ್ನ ನಂಬೋದಿಲ್ಲ. ಅವ್ರಿಗೆ ಇಮ್ರಾನ್ ಖಾನ್ ಹೇಳಿದ್ರೆ ಮಾತ್ರನೇ ಅರ್ಥ ಆಗೋದು ಅಂತ ಅಂತಂದ್ರೆ.
okay, got it. ಅಂದ್ರೆ ಪಾಕಿಸ್ತಾನದ ಧಾಟಿಯಲ್ಲಿ ಅವರು ಮಾತನಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಪ್ರಮುಖ ಆರೋಪ.
ಬಿಡುಗಡೆ ಆಗಿದ್ದಕ್ಕೆ ಕಾಂಗ್ರೆಸ್ನ ನಾಯಕರು thank you Imran Khan ಅಂತ ಹೇಳ್ತಾರೆ.
ಆದ್ರೂ ಕೂಡ ಸದ್ಯಕ್ಕೆ ಇದರ ಅವಶ್ಯಕತೆ ಇದೆಯಾ?
ಇವ್ರು ಯಾರಿಗೆ?
ಯಾಕಂತ ಹೇಳಿದ್ರೆ ದೇಶದ ರಕ್ಷಣೆ ಮಾಡೋ ಯೋಧರ ಪ್ರಾಣವನ್ನು ಕೂಡ ಲೆಕ್ಕಿಸದೆ ರಾಜಕಾರಣ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅಂತಹ ಮನಸ್ಥಿತಿಗಳಿಗೆ ಏನ್ ಹೇಳಬೇಕು ಅಥವಾ ಇವರಿಗೆ ಯಾವ ರೀತಿ ಪಾಠ ಕಲಿಸಬೇಕು ಅನ್ನೋದನ್ನು ಕೂಡ ರಾಜ್ಯದ ಜನತೆ, ದೇಶದ ಜನತೆ ನಿರ್ಧಾರ ಮಾಡಬೇಕಾಗಿದೆ. ಎಸ್, ಕವಿತಾ ರೆಡ್ಡಿ ಅವರೇ, ಏನು ಕಾಂಗ್ರೆಸ್ಗೆ ಬೇರೆ ಇಶ್ಯೂಸ್ಗಳೇ ಇಲ್ವಾ? ಬರೀ ಪದೇ ಪದೇ ಆ ಏರ್ ಸ್ಟ್ರೈಕು, ಸರ್ಜಿಕಲ್ ಸ್ಟ್ರೈಕ್ನ ಪ್ರಶ್ನೆ ಮಾಡೋದ್ರಲ್ಲೇ, ಅನುಮಾನಿಸೋದ್ರಲ್ಲೇ ಇದ್ದಾರಲ್ಲ, ಗಲ್ಲಿ ಪಾಲಿಟಿಕ್ಸ್ ನಲ್ಲಿದ್ದಾರೆ, ದಿಲ್ಲಿ ಪಾಲಿಟಿಕ್ಸ್ ಬಗ್ಗೆ ಇನ್ನೂ ಬಂದಿಲ್ಲ ಅನ್ನೋ ಆರೋಪ ದೊಡ್ಡದಾಗಿ ಕೇಳ್ತಾ ಇದೆ.
ಇಲ್ಲ, ಒಂದ್ ನಿಮಿಷ. ಈಗ ಯಾರು ಅಲ್ಲ, ಈಗ ಯಾರದ್ನ ಪ್ರಶ್ನೆ ಮಾಡಿದವ್ರು ಯಾರು? ನಾವು ಪ್ರಶ್ನೆ ಮಾಡಿಲ್ಲ. ಈಗ ಆ ಇದು ಪುಲ್ವಾಮಾ ಇನ್ಸಿಡೆಂಟ್ ಆದ್ಮೇಲೆ ಇಂಡಿಯನ್ ಏರ್ ಫೋರ್ಸ್ ಸ್ಟ್ರೈಕ್ ಮಾಡ್ತು. ನಾವ್ಯಾವ ನಂಬರ್ಸ್ ಹೇಳಿಲ್ಲ, 250, 300, 400 ಅಂತ ಅವರ ಪಕ್ಷದ ಒಂದು ಪ್ರೆಸಿಡೆಂಟೇ ಹೇಳಿರೋದು, ಅವರ ನ್ಯಾಷನಲ್ ಪ್ರೆಸಿಡೆಂಟ್ ಹೇಳಿರೋದು. ಹಾಗಾಗಿ ಅವರು ನ್ಯಾಷನಲ್ ಪ್ರೆಸಿಡೆಂಟ್ ಹೇಳಿದ ಮೇಲೆ ಅದಕ್ಕೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈಗ ಅಲ್ಲ
ಆದ್ರೆ ಯಾವ ಕಾಂಟೆಕ್ಸ್ಟ್ ಇಂದ ಪ್ರಶ್ನೆ ಮಾಡಿದ್ರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತ ಅನ್ಸೋದಿಲ್ವಾ?
ಅಲ್ಲ ಎಕ್ಸಾಕ್ಟ್ಲಿ ಅದೇ ಅಲ್ಲಲ್ಲ, ಈಗ ಅವ್ರು ಅದನ್ನ ಪೊಲಿಟಿಸೈಸ್ ಮಾಡಿದಾಗ ನಾವು ಅದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಈಗ ಇದು ಆ ಇನ್ಸಿಡೆಂಟ್ ಆಗಿದ ತಕ್ಷಣ 21 ಎಲ್ಲಾ ಪಕ್ಷಗಳು ಅಪೋಸಿಷನ್ ಲೀಡರ್ಸ್ ಎಲ್ಲ ಜೊತೆಗೆ ಬಂದು ಒಂದು ಸ್ಟೇಟ್ಮೆಂಟ್ ಮಾಡಿದ್ರಿ. ನಿಮ್ಮ ಮಾಧ್ಯಮದಲ್ಲೇನೆ ಅದಕ್ಕೆ ತುಂಬಾ ನೀವು ಪ್ರಶಂಸೆ ಕೊಟ್ರಿ, ಮತ್ತೆ ಇದು ಈ ತರನೇ ಇರ್ಬೇಕು, ರಾಜಕೀಯ ಅನ್ನೋದು ಈ ತರನೇ ಇರ್ಬೇಕು ಅಂತಾನು ಹೇಳಿದ್ರಿ. ಅದಾದ್ಮೇಲೆ ಯಾರು ಪೊಲಿಟಿಸೈಸ್ ಮಾಡಿದ್ದದ್ನ ಆ ಒಂದು ಸ್ಟೇಟ್ಮೆಂಟ್ ನೀವು ಓದ್ರೆ ಒಂದೇ ಒಂದು ಇಂಚಿನಷ್ಟು ಅದರಲ್ಲಿ ಪೊಲಿಟಿಕಲ್ ಇಲ್ಲ. ಈಗ ಏನಾಗಿದೆ, ನೀ ಪೊಲಿಟಿಸೈಸ್ ಮಾಡೋದಕ್ಕೆ ಶುರು ಮಾಡಿದವ್ರು ಯಾರು?
ಓಕೆ, ಆವಾಗ ನಾವು ಕೈ ಕಟ್ ಕುತ್ಕೊಳ್ಳೋಕ್ಕಾಗಲ್ಲ, ನಾವು ಕೌಂಟರ್ ಕೊಡ್ಬೇಕಾಗತ್ತೆ ಅನ್ನೋದು ನಿಮ್ದು.
ನಾವು ಮಿಲಿಟರಿ ಯೂನಿಫಾರ್ಮ್, ಒಂದ್ ನಿಮಿಷ, ಅಲ್ಲ ಕೌಂಟರ್ ಎಲ್ಲ ಪ್ರಶ್ನೆ ಮಾಡಿದೆ, ಕೌಂಟರ್ ಅಂತಲ್ಲ ಇದು ಪ್ರಶ್ನೆ ಮಾಡಿದೆ.
ಹಾ ಹಾ
ಈಗ ಮಿಲಿಟರಿ ಯೂನಿಫಾರ್ಮ್ ನಾವು ಹಾಕೊಂಡು ಹೋಗಿಲ್ಲ. ಮತ್ತೆ ಇವರು ಯೋಗೇಂದ್ರ ಯಾದವ್ ಅವರು ಒಂದು ಟ್ವೀಟ್ ಮಾಡಿದ್ರು, ಅವ್ರ ಎಲ್ಲಾ ಪೋಸ್ಟರ್ಸ್ ನಲ್ಲೂ ಅಭಿನಂದನ್, ಇದು ಬಿಜೆಪಿ ಪಕ್ಷದ ಪೋಸ್ಟರ್ಸ್ ನಲ್ಲಿ ಅಭಿನಂದನ್ ಹಾಕೊಂಡಿದ್ದಾರೆ.
ಎಸ್, ಈಗ ಚುನಾವಣಾ ಆಯೋಗ ಎಲ್ಲದಕ್ಕೂ ಬ್ರೇಕ್ ಹಾಕಿದೆ.
ಅಲ್ಲ ಇರ್ಲಿ, ಬಟ್ ಅದು ಮಾಡಿದಾರಲ್ಲ, ತಪ್ಪು ಮಾಡಿದ್ದಾರೆ.
ಎಸ್,
ಮತ್ತೆ 250 ಜನ ಅಂತ ನಾವ್ ಹೇಳಿಲ್ಲ, ಅಮಿತ್ ಶಾ ಅವರು ಹೇಳಿದ್ದಾರೆ, ಸಂಬಿತ್ ಪಾತ್ರ ಒಂದು 400 ಹೇಳಿದ್ದಾರೆ.
ಒಬ್ಬೊಬ್ರು ಒಂದೊಂದು ಸಂಖ್ಯೆ ಹೇಳ್ತಾ ಇದ್ರು. ಓಕೆ
ಈಗ ಪ್ರಶ್ನೆ ಮಾಡೋದು ಅಂದ್ರೆ ಎವ್ರಿ ಡೆಮೋಕ್ರಸಿನಲ್ಲಿ ಯಾವ ತರ ನಡೀತು, ಏನ್ ನಡೀತು, ಇವನ್ ಇದು ಅಪೋಸಿಷನ್ ಲೀಡರ್ಸ್ ನ ಜೊತೆಗೆ ತಗೊಂಡ್ ಹೋಗ್ಬೇಕು. ಈಗ ಅಲ್ಲ ಈಗ
ಓಕೆ ಓಕೆ, ನಿಮ್ದು ಅಷ್ಟೇ ಪ್ರಶ್ನೆ. ಅವರು ವಿಭಿನ್ನ ಸಂಖ್ಯೆಗಳನ್ನ ಹೇಳೋದು ನಮಗೆ ಡೌಟ್ ಬರುತ್ತೆ, ಈ ರೀತಿ ಯಾಕೆ ನೀವು ಪೊಲಿಟಿಸೈಸ್ ಮಾಡ್ತಿದ್ದೀರ ಅನ್ನೋದು.
ಅಲ್ಲ ಫಸ್ಟ್ ಆಫ್ ಆಲ್ ಅಲ್ಲ ಪೊಲಿಟಿಸೈಸ್ ಮಾಡಬೇಡಿ ನೀವು.
ಓಕೆ.
ಈಗ ನೀವು ಅಪೋಸಿಷನ್.